ಯಾವೂರಾನೆ?
ಧರ್ಮದ ನರಳಾಟ. ಕ- ಕಾಂಚನ ಸ್ವರ್ಗದಲ್ಲಿ ಕಾಂಚನ ಸ್ವರ್ಗದಲ್ಲಿ ಸುಖ ಉಂಟು. ಧರ್ಮ ಸಾಮ್ರಾಜ್ಯದ ದೊರೆಯಾಗಿ ಕುಬೇರನಾಗಿ ಮೆರೆಯುತ್ತಿರುವ ಹಮ್ಮೀರ ಈ ಶಿವಕಾಂತ ಗೌಡ. ಶಶಾಂಕ್, ಈಗಲಾದರೂ ತಿಳಿಯಿತೆ ಈ ಗೌಡನ ಚಮತ್ಕಾರ? ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿ ನಿನ್ನ ಕೈಗೆ ಭಿಕ್ಷೆ ಪಾತ್ರೆ ಕೊಟ್ಟೆ. ಭಿಕ್ಷೆ ಪಾತ್ರೆ ಕೊಟ್ಟು ತಳ್ಳಿ ಬಿಟ್ಟೆ ಕತ್ತಲೆಯ ಕಾರಾಗೃಹಕ್ಕೆ. ನಿನಗೆ ಬೆಂಗಾವಲಾಗಿ ನಿಂತಿರುವ ಸಿಪಾಯಿ ಇನ್ನು ನಡೆಯಲಾರದು ಅವನ ಆಟ. ನನ್ನ ಜೊತೆ ವಿರಸ ಬೆಳೆಸಲು ಬಂದರೆ ಕಲಿಸುವೆ ನಿನಗೆ ತಕ್ಕ ಪಾಠ. ಅಲಿತುಕೋರು ಹುಚ್ಚ ಮರಕಟ.
ಹುಚ್ಚ ಹುಚ್ಚ.
ಡ್ರೈವರ್, ಏ ಡ್ರೈವರ್, ಏ ಗೋಪಾಲ್ ಡ್ರೈವರ್, ಎಲ್ಲ ಹಾಳಾಗೋಗಿದ್ಯೋ? ಬೇಗ ಬಾರೋ, ಕಟ್ಟಿ ಹಾಕವ್ ನನ್ನ.
ಹುಚ್ಚ.
ಯಾಕಮ್ಮ ಸುಜಾತ, ಈ ಹುಚ್ಚನನ್ನು ಯಾಕೆ ಎಳೆದುಕೊಂಡು ಬಂದಿರುವೆ?
ಅಣ್ಣ ಅಣ್ಣ, ಈ ಹುಚ್ಚ ನನ್ನ ಕಾರ್ ಗ್ಲಾಸಿಗೆ ಕಲ್ಲು ಹಾಕಿ ನನ್ನ ಕಾರಿನ ಗ್ಲಾಸನ್ನೇ ಪುಡಿ ಪುಡಿ ಮಾಡಿದ್ದಾನೆ. ಅಷ್ಟೇ ಅಲ್ಲ ಅಣ್ಣ, ನನ್ನ ಮೈ ಮೇಲೆ ಏರಿ ನನ್ನ ಮುಟ್ಟಕ್ ಬಂದ ಹುಚ್ಚ.
ನನ್ನ ತಂಗಿಯ ಕಾರಿಗೆ ಕಲ್ಲು ಹೊಡೆದಲ್ಲದೆ ಮುಟ್ಟಲ ಬೇರೆ ಹೋದೇನೋ ಹುಚ್ಚ. ಡ್ರೈವರ್, ಕಟ್ಟಿ ಹಾಕು ಈ ಹುಚ್ಚನನ್ನು.
ಅಣ್ಣ, ಆ ಹುಚ್ಚನ ದೇಹಕ್ಕೆ ನಾನೇ ನನ್ನ ಕೈಯಾರ ಕಿಚ್ಚು ಹಚ್ಚಬೇಕು. ಹಂಗಾಗ್ಲೇ ನನ್ನ ಆತ್ಮಕ್ಕೆ ಶಾಂತ ಸಿಗೋದು.
ಸುಜಾತ, ಒಮ್ಮೆಲೆ ಸುಟ್ಟು ಹಾಕಬಾರದಮ್ಮ, ಅದರಲ್ಲಿ ಮಜಾ ಇರುವುದಿಲ್ಲ. ನಾವು ಕೊಟ್ಟ ಒಂದೊಂದು ಪೆಟ್ಟಿಗೆ ನರಳಿ ನರಳಿ ಸಾಯ್ಬೇಕು ಆ ಮಗ. ಲೇ ಗೋಪ್ಯ, ತಗೊಂಡು ಬಾರಲೇ ಚಾಟಿನ.
ಏನೋ ಹುಚ್ಚ ಹುಚ್ಚ ಅಂತ ಬಿಟ್ಟಾಗಿಲ್ಲ, ನಿನ್ನ ಮಾತೆ ಅತಿ ಆಯ್ತಲ್ಲ.
ಲೇ ಹುಚ್ಚ, ನನ್ನ ತಂಗಿಯನ್ನು ಮುಟ್ಟೋದಕ್ಕೆ ಎಷ್ಟು ಧೈರ್ಯ ನಿನಗೆ? ಅನುಭವಿಸು ಮಗನ ಈ ಹೊಡೆತವನ್ನು.
ಗೌಡ್ರೆ, ಆ ಚಾಟಿಯಿಂದ ಪೆಟ್ಟತ್ತಲಾರ್ದು ತೆಗೆದುಕೊಳ್ಳಿ ಈ ಲಾಟಿಯನ್ನು, ಮೈಚರ್ಮೆ ಸುಲೆ ಹಾಗೆ ಹೊಡೆಯಿರಿ. ಹಾ ಗೌಡ್ರೆ, ಹೋಗೋಣವೇ?
ಹಾ ಸುಜಾತ, ನನಗೆ ಅರ್ಜೆಂಟ್ ಕೆಲಸವಿದೆ. ನಾವು ಬರೋವರೆಗೂ ಈ ಹುಚ್ಚನನ್ನು ಬಿಡಬೇಡ.
ಸುಜಾತ, ನಿನಗೆ ಮನೆ ಬಂದಂತೆ ಹೊಡೆದಾಕು. ಈ ಹುಚ್ಚನನ್ನು ನಾ ಬರೆಯವ್ರಿಗೆ ಹೀಗೆ ಚಿತ್ರಹಿಂಸೆ ಕೊಡುತ್ತಿರೋ. ಹಾ ಡ್ರೈವರ್, ನಾನು ಜೀಪ್ ಇದೆ, ನಡೆ ಹೋಗೋಣ.
ಯಾಕೆ ನೋವಾಗ್ತಾ ಇದೆ ಏನು? ಏಯ್, ಇನ್ನು ನನ್ನ ಸೇಡು ಮುಗ್ದಿಲ್ಲ ಕಣೋ, ಇನ್ಮೇಲೆ ನನ್ನ ಸೇಡು.
ಅಣ್ಣ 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 ಅಣ್ಣ, ನೀನೇ ಕಣ ಓಡಿಸ್ಕೊಳ್ತಿದ್ಯಾ? ತು, ಹುಚ್ಚ ನೀನು. ನೀನೊಬ್ಬ ಗಂಡಸೇನ? ನೀನು ಓಡಿಸ್ಕೊಳ್ಳೋದ? ನೀನು ಓಡಿಸ್ಕೊಳ್ಳೋದನ್ನ ನಾನು ನೋಡ್ಲಾರೇನಾ? ಯಾಕನ್ನ ಇವ್ರ ಕೈಯಿಂದ ನೀವು ಹೊಡಿಸ್ಕೊಳ್ತಾ ಇದ್ಯಾ? ನಿನಗೆ ಶಕ್ತಿ ಇಲ್ವಾ? ನೀನು ಹುಲಿಯನ್ನ? ನೀನು ಹುಲಿ. ಯಾವತ್ತಿದ್ರೂ ಹುಲಿ ಹುಲಿಯಾಗಿ ಇರಬೇಕು ಹೊರತು ಇಲಿ ಆಗಬಾರ್ದು. ಈ ನಿನ್ನ ತಂಗಿ ಸತ್ತ ಸೇಡು ನಿನಗಿಲ್ವೇ ನನ್ನ? ಹೇಳಣ್ಣ, ನಿನಗೆ ಕೆಚ್ಚದಿಲ್ವಾ? ರೊಚ್ಚಿಗೆಳನ, ರೊಚ್ಚಿಗೆದ್ದು ಹುಚ್ಚು ಹುಲಿ ನೀನಾಗನ. ಈ ಹುಚ್ಚು ನಾಯಿಗಳನ್ನ ಕೊಚ್ಚಿ ಹಾಕಣ. ಅಂದಾಗ ಈ ಸಮಾಜ ನಿನ್ನನ್ನು ಮೆಚ್ಚಿಕೊಳ್ಳುವುದು. ರೊಚ್ಚಿಗೆದ್ದ ಹುಚ್ಚು ಹುಲಿ ಹಾಕಣ, ರೊಚ್ಚಿಗೆದ್ದ ಹುಚ್ಚ ಹುಲಿ ಆಗು. ಈ ಸಮಾಜಕ್ಕೆ ಒಂದು ಪಾಠ ಕಲಿಸು. ಎದ್ದೇಳಣ್ಣ, ರೊಚ್ಚಿಗೇಳು.
ತಂಗಿ, ಯಾ! ತಂಗಿ, ತಂಗಿ, ನನ್ನ ಹುಚ್ಚುತನ ಮಾಯವಾಯಿತಮ್ಮ. ಇಂದು ನಾನು ಗುಣಮುಖನಾದ ತಂಗಿ, ಇಂದು ನಾನು ಗುಣಮುಖನಾದೆ.